ನಮಸ್ಕಾರ. ಇವತ್ತಿನ ಒಂದು ವಿಡಿಯೋ ಬಹಳ ಮುಖ್ಯವಾಗಿರ್ತದೆ, ವಾಹನ ಸವಾರರಿಗಂತೂ ನೋಡಲೇಬೇಕಾದಂತಹ ವಿಡಿಯೋ. ಸೊ ತಾವಿಲ್ಲಿ ಗಮನಿಸ್ಬೋದು, ಮಲೆ ಮಹದೇಶ್ವರ ಬೆಟ್ಟ ಮುಖ್ಯ ರಸ್ತೆ ಇದು. ಸೊ ಇಲ್ಲಿ ಒಂದು ಮರ ಆ, ರಸ್ತೆಯ ಮಧ್ಯದಲ್ಲಿ ಒಣಗಿ ನಿಂತಿದೆ. ಹಾಗೆ ಕಡೆಯಲ್ಲೂ ಸಹ ಒಂದು ಮರ ಸಂಪೂರ್ಣವಾಗಿ ಒಣಗಿ ನಿಂತಿದೆ. ಸೊ ಉದ್ದೇಶ ತುಂಬ ಚೆನ್ನಾಗೇ ಇದೆ, ಆದರೆ ಆಚೆ ಈಚೆ ಎರಡೂ ಕಡೆನೂ ಬೇರು ತೆಗೆದಿರೋದ್ರಿಂದ ಆ, ಮರಗಳು ಒಣಗೋಗಿದೆ. ಸೊ ಇದು ಆ, ಮಲೆ ಮಹದೇಶ್ವರ ಬೆಟ್ಟ ಮುಖ್ಯ ರಸ್ತೆ. ಈ ಒಂದು ರಸ್ತೆಯಲ್ಲಿ ದಿನಕ್ಕೆ ಸಾವಿರಾರು ಸಂಖ್ಯೆಯಲ್ಲಿ ವಾಹನಗಳು ಚಲಿಸ್ತವೆ. ಆ, ನಮ್ಮ ರಾಜ್ಯಗಳಲ್ಲಂತೂ ಅನಾಹುತ ಆದಮೇಲೆ ಅದರ ಕಡೆ ಗಮನ ಹರಿಸ್ತಾರೆ, ಅದಕ್ಕೂ ಮುನ್ನ ಯಾವುದೇ ತರಹದ ಗಮನವನ್ನು ಹರಿಸುವುದಿಲ್ಲ. ಆದ್ದರಿಂದ ಈ ವಿಡಿಯೋ ಮೂಲಕ ಕೈ ಮುಗಿದು ಮನವಿ ಮಾಡ್ಕೊಳ್ತೀವಿ, ದಯವಿಟ್ಟು ಇಲ್ಲಿ ಸಂಪೂರ್ಣವಾಗಿ ಒಣಗಿರುವ ಮರಗಳನ್ನು ತೆರವುಗೊಳಿಸಿದ್ರೆ ಒಳಿತು. ಮುಂದಿನ ದಿವಸ ದೊಡ್ಡ ಪ್ರಮಾಣದ ಅನಾಹುತ ಅಪಘಾತಗಳು ಆಗಬಾರ್ದು. ತಾವಿಲ್ಲಿ ಗಮನಿಸ್ಬೋದು, ಆ ರಸ್ತೆಯ ಮಧ್ಯದಲ್ಲಿರ್ತಕ್ಕಂಥ ಮರಗಳು ಸಂಪೂರ್ಣವಾಗಿ ಒಣಗೋಗಿದೆ. ನೋಡಿ, ಎಡಗಡೆ ಏನೂ ಆಗಿಲ್ಲ, ಯಾಕೆಂದರೆ ಅಲ್ಲಿ ಬೇರು ಆ, ಏನೋ ಗದ್ದೆಗಳಿಗೂ ಸಹ ಆ- ಹಾಯ್ದು ಹೋಗಿದೆ. ಸೊ ಇಲ್ಲಿ ಆಚೆ ಈಚೆ ಎರಡು ಕಡೆಯೂ ಸಹ ಬೇರು ಸಂಪೂರ್ಣವಾಗಿ ತೆರವುಗೊಳಿಸಿದ್ದಾರೆ ಅಂತ ಹೇಳೋದಕ್ಕೆ ಇಚ್ಛಿಸ್ತೀನಿ. ಏಕೆಂದರೆ ಒಣಗೋಗಿದೆಲ್ಲ ಮರ ಮರ ಸಂಪೂರ್ಣವಾಗಿ ಒಣಗೋಗಿದೆ. ಈ ಸಂಬಂಧಿತ ಸಂಬಂಧಿತ ವ್ಯಕ್ತಿಗಳು ದಯವಿಟ್ಟು ಇದರ ಕಡೆ ಗಮನವನ್ನು ಹರಿಸಿ, ಈ ಮರಗಳು ಯೋಗ್ಯವಾ ಇಲ್ಲವಾ ಎಂಬುದರ ಬಗ್ಗೆ ಆ, ಪರಿಗಣಿಸಿ ದಯವಿಟ್ಟು ಮರಗಳನ್ನು ತೆರವುಗೊಳಿಸಿ. ಸೊ ನಮ್ಮ ಆ, ಮಲೆ ಮಹದೇಶ್ವರ ಬೆಟ್ಟ ಮುಖ್ಯ ರಸ್ತೆ ಅಂದರೆ ಕೊಳ್ಳೇಗಾಲದಿಂದ ಹನೂರಿನ ತನಕ ಉತ್ತಮವಾದ ರಸ್ತೆಯ ಸೌಲಭ್ಯವನ್ನು ನೀಡಿದೆ ಅಂತ ಹೇಳೋದಕ್ಕೆ ಬಯಸ್ತೀನಿ. ತಾವಿಲ್ಲಿ ಗಮನಿಸ್ಬೋದು, ಆ, ಈ ರಸ್ತೆಯಲ್ಲಿ ನಾವು ಪ್ರಯಾಣವನ್ನು ಮಾಡಬೇಕಾದ್ರೆ ಬಹಳ ಬಹಳ ಸಂಕಷ್ಟಗಳನ್ನು ಅನುಭವಿಸ್ತಿದ್ವಿ. ಸದ್ಯದ ಪರಿಸ್ಥಿತಿಯಲ್ಲಿ ಸದ್ಯಕ್ಕೆ ಈಗ ಈಗಿನ ಪರಿಸ್ಥಿತಿಯಲ್ಲಿ ವಾಹನ ಸವಾರರಿಗೆ ಒಂದು ಅದ್ಧೂರಿಯಾದಂತಹ ರಸ್ತೆಯ ಸೌಲಭ್ಯವನ್ನು ನಮ್ಮ ಸರ್ಕಾರಗಳು ಒದಗಿಸಿಕೊಟ್ಟಿದೆ. ಸೊ ಸರ್ಕಾರಗಳಿಗೆ ಅಭಿನಂದನೆಗಳನ್ನು ಸಲ್ಲಿಸೋಣ. ತಾವು ಅಂದುಕೊಳ್ಬೋದು, ಏನಪ್ಪ ಇವನು ಕೆಲವೊಂದು ವಿಡಿಯೋಗಳಲ್ಲಿ ಸರ್ಕಾರಗಳನ್ನು ತೆಗಳುತ್ತಾನೆ, ಕೆಲವೊಂದು ವಿಡಿಯೋಗಳಲ್ಲಿ ಸರ್ಕಾರನ ಹೊಗಳುತ್ತಾನೆ. ರೇ, ಒಂದು ಉತ್ತಮವಾದ ಕೆಲಸವನ್ನು ಮಾಡಿದಾಗ ನಾವು ಸರ್ಕಾರಕ್ಕೆ ಬೆಂಬಲವನ್ನು ನೀಡಬೇಕಾಗತ್ತೆ. ಸೊ ನಮ್ಮ ಆ, ಏನು ಮಲೆ ಮಹದೇಶ್ವರ ಬೆಟ್ಟ ಈ ಒಂದು ಮುಖ್ಯ ರಸ್ತೆ ಆ, ಕೊಳ್ಳೇಗಾಲದಿಂದ ಹನೂರು ತನಕ ಉತ್ತಮವಾದ ರಸ್ತೆಯ ಸೌಲಭ್ಯವನ್ನು ಕೊಟ್ಟಿದ್ದಾರೆ. ಹಾಗೆಯೇ ಹನೂರಿನಿಂದ ಮಲೆ ಮಹದೇಶ್ವರ ಬೆಟ್ಟದ ತನಕ ಸಹ ಉತ್ತಮವಾದ ರಸ್ತೆಯ ಸೌಲಭ್ಯವನ್ನು ವಾಹನ ಸವಾರರಿಗೆ ಆ, ನೀಡಿದರೆ ತುಂಬ ಒಳಿತು. ಆ, ಆದ್ದರಿಂದ ಮುಂದಿನ ದಿವಸ ಹೆಚ್ಚಿನ ಪ್ರೋತ್ಸಾಹ ಬೆಂಬಲಗಳ ಮೇರೆಗೆ ಆ, ಈ ರೀತಿಯ ಒಂದು ವಿಡಿಯೋಗಳನ್ನು ಪ್ರಸಾರವನ್ನು ಮಾಡ್ತಾ ಇದ್ದೀನಿ. ದಯವಿಟ್ಟು ಯಾರು ಏನು ಅಂದ್ಕೊಳ್ಬೇಡಿ. ಸೊ ಒಂದು ಒಳ್ಳೆಯ ಸಂದೇಶ ಅಂದ್ಕೊಂಡಿದ್ದೀನಿ. ಆ, ಸ ಉತ್ತಮವಾದ ಸಂದೇಶ ಆಗಿದ್ದರೆ ಶೇರ್ ಮಾಡಿ ಸಹಕರಿಸಿ.